ನಾನು ನಾಡಪ್ರಭು ಕೆಂಪೇಗೌಡರ ಸಮಾಧಿ ತೋರ್ಸಕ್ ಹೋಗ್ತಾ ಇದ್ದೀನಿ.
ನೀವೇನ್ ನೋಡ್ತಿದ್ದೀರಾ, ಇದೇ ಕೆಂಪೇಗೌಡರ ಸಮಾಧಿ. ಅದನ್ನ ಓದಿದ್ರೆ ನೀವು ಸತ್ತೋಗ್ತೀರಾ ಅಂತ ಹೇಳಿದ್ರಂತೆ.
ಸೊ ಹಾಯ್ ಗೈಸ್ ಗೈಸ್ ಎಲ್ರು ಹೆಂಗಿದ್ದೀರಾ? ಎಲ್ರು ಸಖತ್ತಾಗಿದ್ದೀರಾ ಅಂತ ಸ್ವಾಗತ ಸುಸ್ವಾಗತ ಹೊಸ ವಿಡಿಯೋಗೆ ಅಂತ ಹೇಳ್ತಾ, ಸೊ ಇವತ್ತು ನಾನು ಎಲ್ಲಿದ್ದೀನಿ ಅಂದ್ರೆ ಮಾಗಡಿಲಿದ್ದೀನಿ. ಮಾಗಡಿ ಯಾಕಿದ್ದೀನಿ ಅಂದ್ರೆ ನೀವು ತಮ್ಮೇಲೆ ನೋಡ್ದಂಗೆ ನಾನು ನಾಡಪ್ರಭು ಕೆಂಪೇಗೌಡರ ಸಮಾಧಿ ತೋರ್ಸಕ್ ಹೋಗ್ತಾ ಇದ್ದೀನಿ. ಸೊ ಇದ್ರ ಲೊಕೇಶನ್ ಬೇಕು ಅಂದ್ರೆ ನೀವು ಫಸ್ಟ್ ಮಾಗಡಿಗೆ ಬನ್ನಿ. ಮಾಗಡಿಗೆ ಬಂದ್ಬಿಟ್ಟು ಗೂಗಲ್ ಮ್ಯಾಪ್ ಓಪನ್ ಮಾಡ್ಬಿಟ್ಟು ಕೆಂಪಾಪುರ ಕೆಂಪೇಗೌಡರ ಸಮಾಧಿ ಅಂತ ಸರ್ಚ್ ಮಾಡ್ರಿ. ಅದು ಡೈರೆಕ್ಟ್ ಕೆಂಪಾಪುರಕ್ಕೆ ಕರ್ಕೊಂಡ್ ಬರುತ್ತೆ. ಮಾಗಡಿಯಿಂದ ಹದಿನಾಲ್ಕು ಕಿಲೋಮೀಟರ್ ಅಷ್ಟೇ. ಗೈಸ್, ಇವಾಗ ಬನ್ನಿ ಹೊರಡೋಣ.
ಯಲಹಂಕ ನಾಡಿನಲ್ಲಿ ಇಪ್ಪತ್ತೇಳು ಜೂನ್ ಸಾವಿರದ ಐನೂರ ಹತ್ತರಲ್ಲಿ ಕೆಂಪನಂಜೇಗೌಡ ಹಾಗೂ ಲಿಂಗಾಂಬೆ ದಂಪತಿಗಳಿಗೆ ಜನಿಸಿದವರೇ ನಾಡಪ್ರಭು ಕೆಂಪೇಗೌಡರು. ಕೆಂಪನಂಜೇಗೌಡರು ಅಂದ್ರೆ ಕೆಂಪೇಗೌಡರ ತಂದೆ ವಿಜಯನಗರದ ಅರಸರಿಗೆ ಸಾಮಂತರಾಗಿರ್ತಾರೆ. ಮಗನ ಚತುರತೆ ಪರಾಕ್ರಮವನ್ನ ಕಂಡ ಕೆಂಪನಂಜೇಗೌಡರು ಕೆಂಪೇಗೌಡರಿಗೆ ಯುವರಾಜನಾಗಿ ಪಟ್ಟಾಭಿಷೇಕ ಮಾಡುತ್ತಾರೆ. ಒಮ್ಮೆ ವಿಜಯನಗರದ ಸೌಂದರ್ಯ ಹಾಗೂ ಅದರ ಸಂಪತ್ತನ್ನ ಕಂಡ ಕೆಂಪೇಗೌಡರು ನಾನು ಈ ರೀತಿಯ ಒಂದು ನಗರ ಕಟ್ಟಬೇಕೆಂಬ ಆಸೆ ಉಂಟಾಯಿತು. ಆಗ ವಿಜಯನಗರದ ಶ್ರೀಕೃಷ್ಣ ದೇವರಾಯರ ಸಾವಿನ ನಂತರ ಆಗ ಅಚ್ಯುತರಾಯರು ವಿಜಯನಗರ ಸಾಮ್ರಾಜ್ಯದ ಅರಸರಾಗಿರ್ತಾರೆ. ಅಚ್ಯುತರಾಯರ ಹತ್ತಿರ ಕೆಂಪೇಗೌಡರು ಹೊಸದಾಗಿ ಒಂದು ನಗರವನ್ನ ಕಟ್ಟಬೇಕೆಂಬುವ ಆಸೆಯನ್ನು ಹೇಳಿಕೊಳ್ಳುತ್ತಾರೆ. ಇದನ್ನ ಕೇಳಿದ ಅಚ್ಯುತರಾಯರು ಐವತ್ತು ಸಾವಿರ ವರಹಗಳನ್ನು ಕೊಟ್ಟಿ ಜೊತೆಗೆ ಕೆಲವು ಹೋಬಳಿಗಳನ್ನು ಕೊಡುತ್ತಾರೆ. ಸಾವಿರದ ಐನೂರ ಅರವತ್ನಾಲ್ಕು ಕೆಂಪೇಗೌಡರು ಬೆಂಗಳೂರು ನಗರಕ್ಕೆ ಪ್ರತ್ಯೇಕವಾದ ನಾಣ್ಯವನ್ನ ಚಲಾವಣೆಗೆ ತರಬೇಕೆಂಬ ಒಂದು ದೊಡ್ಡ ಕ್ರಾಂತಿಯನ್ನು ಮಾಡಲು ಮುಂದಾಗಿರ್ತಾರೆ. ಆದ್ರೆ ವಿಜಯನಗರ ಸಾಮ್ರಾಜ್ಯವನ್ನ ಆಳುತ್ತಿದ್ದ ರಾಮರಾಯ ಅಂದ್ರೆ ಅಚ್ಯುತರಾಯರ ಅಳಿಯ ಕೆಂಪೇಗೌಡರು ಪ್ರತ್ಯೇಕ ರಾಜ್ಯವನ್ನು ಸ್ಥಾಪಿಸಲು ಮುಂದಾಗಿದ್ದಾರೆ ಎಂದು ಭಾವಿಸಿ ಕೆಂಪೇಗೌಡರನ್ನ ಐದು ವರ್ಷ ಸೆರೆಮನೆಯಲ್ಲಿ ಬಂಧಿಸುತ್ತಾರೆ. ಸಾವಿರದ ಐನೂರ ಅರವತ್ತೊಂಬತ್ತರಂದು ಕೆಂಪೇಗೌಡರು ಸೆರೆಮನೆ ವಾಸವನ್ನ ಅನುಭವಿಸಿ ಬಿಡುಗಡೆಯಾಗಿ ಕುಣಿಗಲಿನಿಂದ ಬರುವಾಗ ಮಾಗಡಿಯ ಸಮೀಪದಲ್ಲಿರುವ ಕೆಂಪಾಪುರದಲ್ಲಿ ನಡೆಯುತ್ತಿರುವ ಭೀಕರ ಯುದ್ಧದಲ್ಲಿ ಸಾವನ್ನಪ್ಪುತ್ತಾರೆ ಎಂದು ಹೇಳುತ್ತಾರೆ. ಇನ್ನು ಕೆಲವರು ಹೇಳುವ ಪ್ರಕಾರ ಐದು ವರ್ಷ ಸೆರೆಮನೆ ವಾಸವನ್ನು ಅನುಭವಿಸಿ ಬಂದ ಕೆಂಪೇಗೌಡರಿಗೆ ಅವರ ಪ್ರಜೆಗಳೇ ಅವರಿಗೆ ಅಷ್ಟಾಗಿ ಗೌರವ ಕೊಡಲಿಲ್ಲ ಎಂದು, ಇದರ ಕೊರಗಿನಿಂದಲೇ ಕೆಂಪೇಗೌಡರು ಸಾವನ್ನಪ್ಪುತ್ತಾರೆ ಎಂದು ಹೇಳುತ್ತಾರೆ.
ಗೈಸ್, ಫೈನಲಿ ಕೆಂಪಾಪುರದ ಕೆಂಪೇಗೌಡರ ಸಮಾಧಿಗೆ ರೀಚ್ ಆಗಿದ್ದೀವಿ. ಸುಮಾರು ಐನೂರ ಹದಿನಾರು ವರ್ಷದ ಹಳೆಯ ಸಮಾಧಿ ಇದು. ನೀವೇನ್ ನೋಡ್ತಿದ್ದೀರಾ, ಇದೇ ಕೆಂಪೇಗೌಡರ ಸಮಾಧಿ. ಎಷ್ಟೊಂದ್ ಜನಕ್ಕೆ ಇನ್ನ ಗೊತ್ತಿಲ್ಲ ಕೆಂಪಾಪುರದಲ್ಲೇ ಇದೆ ಅಂತ. ಸೊ ಬರ್ಬೇಕು ಅನ್ಕೊಂಡಿರೋರು ಮಾಗಡಿಗೆ ಬಂದು ಬನ್ನಿ, ತುಂಬಾ ಹತ್ರದಲ್ಲೇ ಇದೆ.
ಗೈಸ್, ಕೆಂಪಾಪುರದ ಗ್ರಾಮಸ್ಥರಿಗೇನೆ ಕೆಂಪಾಪುರದಲ್ಲೇ ಕೆಂಪೇಗೌಡರ ಸಮಾಧಿ ಇದೆ ಅಂತ ಗೊತ್ತಿರ್ಲಿಲ್ಲ. ಏಂತೂ ಗೊತ್ತಿರ್ಲಿಲ್ಲ ಅಂದ್ರೆ, ನೀವ್ ಇವಾಗ ಏನ್ ನೋಡ್ತಿದ್ದೀರಾ ಕೆಂಪೇಗೌಡರ ಸಮಾಧಿ ಅಷ್ಟ್ ಹೈಟ್ ವರ್ಗು ಮೆಳೆ ಬೆಳ್ಕೊಂಡಿತ್ತು. ಮೆಳೆ ಅಂದ್ರೆ ಗಿಡಗಳು ಬೆಳ್ಕೊಂಡಿತ್ತು. ಇಲ್ಲಿಯ ಹುಡುಗರು ಅದನ್ನ ಕ್ಲೀನ್ ಮಾಡಿದಾಗ ಅದ್ರ ಮೇಲಿರೋ ಹೆಸರು ಓದಿದಾಗ ಅವಾಗ ಗೊತ್ತಾಯ್ತು ಇದು ಕೆಂಪೇಗೌಡರ ಸಮಾಧಿ ಅಂತ. ಅಲ್ಲಿಂದ ಇಲ್ಲಿಯ ಗ್ರಾಮಸ್ಥರೇ ಅದನ್ನ ಪೂಜಿಸ್ಕೊಂಡ್ ಬರ್ತಿದ್ದಾರೆ. ಗೈಸ್, ಇನ್ನೊಂದೇನು ಅಂದ್ರೆ ಕೆಂಪೇಗೌಡರು ಸಮಾಧಿ ಇರೋ ಹೆಸರನ್ನ ಯಾಕೆ ಓದಿಲ್ಲ ಆಗಿನವರು, ಮಳೆ ಬೆಳೆಯೋಕಿನ್ನ ಮುಂಚೆ ಯಾಕೆ ಓದಿಲ್ಲ ಅಂದ್ರೆ, ಸೊ ಬ್ರಿಟಿಷ್ ಅವರು ಏನ್ ಹೇಳಿದ್ರಂತೆ ಅಂದ್ರೆ ಇಲ್ಲಿಯ ಊರವ್ರಿಗೆ ಅದನ್ನ ಓದಿದ್ರೆ ನೀವು ಸತ್ತೋಗ್ತೀರಾ ಅಂತ ಹೇಳಿದ್ರಂತೆ. ಸೊ ಹಾಗಾಗಿ ಅದನ್ನ ಅವರು ನಂಬ್ಕೊಂಡ್ ಬಂದಿದ್ರು, ಅದು ಓದಿದ್ರೆ ನಾವು ಸತ್ತೋಗ್ತೀವಿ ಅಂತ. ಅದನ್ನ ಓದಕ್ಕೆ ಹೋಗಿಲ್ಲ. ಮತ್ತೆ ಆಗಿನವ್ರಿಗೆ ಜಾಸ್ತಿ ಓದೋಕ್ಕೂ ಬರ್ತಿರ್ಲಿಲ್ಲ, ಅದಕ್ಕೋಸ್ಕರ ಅದನ್ನ ಓದಕ್ಕೆ ಹೋಗಿಲ್ಲ. ಬೇರೆ ತಲೆಮಾರು ಓದೋ ಅಷ್ಟರಲ್ಲಿ ಮೆಳೆಗಳು ಬೆಳ್ಕೊಂತು, ಹಾಗಾಗಿ ಸುಮ್ನೆನೆ ಆಗೋತು. ಬಟ್ ಇವಾಗ ಅದನ್ನ ಓದೋರು ಏನೂ ಆಗಿಲ್ಲ. ಅದೊಂದು ಮೂಢನಂಬಿಕೆ, ಬ್ರಿಟಿಷ್ ಅವರು ನಮ್ಗೆ ಹೇಳಿರೋ ಸುಳ್ಳು. ಗೈಸ್, ಸ್ವಲ್ಪ ವರ್ಷದ ಹಿಂದೆ ಸೋಷಿಯಲ್ ಮೀಡಿಯಾದವರು ಬಂದು ಇಲ್ಲಿ ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ರು. ಏನಂತ ಅಂದ್ರೆ ಸರ್ಕಾರದವ್ರಿಗೆ ಕೆಂಪೇಗೌಡರ ಹೆಸರು ಬೇಕು, ಅವರಿಂದ ಬೆಳೀತಿದ್ದಾರೆ, ಬಟ್ ಕೆಂಪೇಗೌಡರ ಸಮಾಧಿಗೆ ಯಾವುದೇ ರೀತಿ ಏನು ಮಾಡಿಲ್ಲ ಅಂತ ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ರು. ಹಾಗಾಗಿ ಸರ್ಕಾರದವರು ಒಂದ್ ವರ್ಷ ಎರಡು ವರ್ಷದ ಹಿಂದೆ ಬಂದು ಇಲ್ಲಿನ ಊರನ್ನ ಬರ್ಸ್ಕೊಂಡಿದ್ದಾರೆ. ಯಾಕಂದ್ರೆ ಕೆಂಪೇಗೌಡರ ಸಮಾಧಿನ ಅಭಿವೃದ್ಧಿ ಮಾಡ್ತೀನಿ ಅಂತ ಈ ಊರ್ನ ಸರ್ಕಾರದ ಹೆಸರು ಬರ್ಸ್ಕೊಂಡಿದ್ದಾರೆ. ಸೊ ಇನ್ನು ಕೆಲವೇ ವರ್ಷಗಳಲ್ಲಿ ಕೆಂಪೇಗೌಡರ ಸಮಾಧಿಯನ್ನ ಅಭಿವೃದ್ಧಿ ಮಾಡ್ತಾರೆ ಸರ್ಕಾರದವರು. ಮತ್ತೆ ಇಷ್ಟ ಆಗಿತ್ತು ನಾಡಪ್ರಭು ಕೆಂಪೇಗೌಡರ ಸಮಾಧಿಯ ವಿಷಯ. ಮತ್ತೆ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ನೆಕ್ಸ್ಟ್ ವಿಡಿಯೋವರೆಗೂ ವೆಯ್ಟ್ ಮಾಡಿ ಅಂತ ಹೇಳ್ತಾ ಬೈ ಗೈಸ್.